ಜೈರಾಮಕೃಷ್ಣ. ತಾಯೇ, ನೀನು ಕಂಡಿದ್ದೆಲ್ಲವೂ ಸತ್ಯ. ಅದರ ಮುಂದುವರಿದ ಭಾಗ. ತನಗೆ ಗೋಪಾಲನ ದರ್ಶನವಾಗತೊಡಗಿದ ಮೇಲೆ ಸರಳ ಹೃದಯದ ಗೋಪಾಲೇರ್ಮ ಆ ವಿಚಾರಗಳನ್ನೆಲ್ಲ ಆಗಾಗ ಶ್ರೀರಾಮಕೃಷ್ಣರ ಮುಂದೆ ಹೇಳುತ್ತಿದ್ದಳು. ಹೀಗೆ ಬಹಳ ದಿನ ನಡೆಯಿತು. ಆದರೆ ಒಂದು ದಿನ ಶ್ರೀರಾಮಕೃಷ್ಣರು ಅವಳಿಗೆ ದರ್ಶನಗಳ ವಿಷಯವನ್ನು ಯಾರಿಗೂ ಹೇಳಕೂಡದು, ಹೇಳಿದರೆ ಇನ್ನು ಅಂಥ ಅನುಭವವಾಗಲಾರದು ಎಂದು ತಿಳಿಸಿದರು. ಅವಳಿಗೆ ಆಶ್ಚರ್ಯವಾಯಿತು. ಅದೇಕೆ? ಅವೆಲ್ಲ ನಿನ್ನದೇ ದರ್ಶನಗಳಲ್ಲವೇ? ನಿನಗೂ ಹೇಳಬಾರದೆ ಎಂದಳು. ಇಲ್ಲಿಯ ದರ್ಶನಗಳೇ ಆದರೂ ನನಗೂ ಹೇಳಬಾರದು ಎಂದರು ಶ್ರೀರಾಮಕೃಷ್ಣರು. ಹಾಗೋ ಸರಿ ಎನ್ನುತ್ತಾ ಆಕೆ ಅಷ್ಟಕ್ಕೆ ಸುಮ್ಮನಾದಳು. ಆಕೆಗೆ ಅವರ ಮಾತಿನಲ್ಲಿ ಅಂಥ ವಿಶ್ವಾಸ. ಒಂದು ದಿನ ಗೋಪಾಲೇರ್ಮ ದಕ್ಷಿಣೇಶ್ವರಕ್ಕೆ ಬಂದಿದ್ದಾಗಲೇ ತರುಣ ನರೇಂದ್ರನೂ ಬಂದಿದ್ದ. ಅವನಿಗೆ ಆಗಿನ್ನೂ ಬ್ರಾಹ್ಮ ಸಮಾಜದ ನಿರಾಕಾರವಾದದಲ್ಲಿ ಹೆಚ್ಚು ಒಲವು, ಮೂರ್ತಿ ಪೂಜೆಯೆಂದರೆ ತಿರಸ್ಕಾರ. ಆದರೆ ಮೂರ್ತಿ ಪೂಜೆಯಿಂದ ಪ್ರಾರಂಭಿಸುವವರೂ ಕೂಡ ಕ್ರಮೇಣ ಮುಂದುವರಿದು ಕಾಲಾಂತರದಲ್ಲಿ ನಿರಾಕಾರನಾದ ಪರಮಾತ್ಮನನ್ನು ಸಾಕ್ಷಾತ್ಕರಿಸಿಕೊಳ್ಳಬಹುದು ಎಂಬುದರಲ್ಲಿ ಅವನಿಗೆ ನಂಬಿಕೆ ಹುಟ್ಟಿತ್ತು ಶ್ರೀರಾಮಕೃಷ್ಣರ ಬೋಧನೆಯ ಪ್ರಭಾವ. ಅಂದು ಗೋಪಾಲೇರ್ಮ ಬಂದಿದ್ದ ದಿನ ನರೇಂದ್ರನು ಬಂದಿದ್ದನ್ನು ಕಂಡು ಶ್ರೀರಾಮಕೃಷ್ಣರಲ್ಲಿ ಒಂದು ಆಸೆ ಮೂಡಿತು. ಒಂದೆಡೆ ಸಕಲ ಸದ್ಗುಣ ಸಂಪನ್ನನಾದ ಮೇಧಾವಿಯಾದ ವಿಚಾರವಾದಿಯಾದ ಅದ್ವೈತ ಪ್ರಿಯನಾದ ಸಿಡಿಲ ಕಿಡಿ ನರೇಂದ್ರ, ಇನ್ನೊಂದೆಡೆ ದೀನಳೂ ಅವಿದ್ಯಾವಂತಳೂ ಮುಗ್ಧ ಸರಳ ಭಕ್ತಿವಂತಳೂ ಆದ ಮುದುಕಿ ಗೋಪಾಲೇರ್ಮ. ಈಗ ಇವರಿಬ್ಬರ ನಡುವೆ ಮಾತುಕತೆ ನಡೆದರೆ ಎಷ್ಟು ಸೊಗಸು! ಶ್ರೀರಾಮಕೃಷ್ಣರು ರಸಾಸ್ವಾದಕರು. ಅವರು ಗೋಪಾಲೇರ್ಮಾಗೆ, ಎಲ್ಲಿ ನಿನಗಾದ ದರ್ಶನಗಳು, ಗೋಪಾಲ ನಿನ್ನೊಡನೆ ನಡೆಸುವ ಲೀಲಾವಿಲಾಸ, ಈ ವಿಷಯಗಳನ್ನೆಲ್ಲ ನರೇಂದ್ರನಿಗೆ ವಿವರಿಸು ಎಂದರು. ಬ್ರಾಹ್ಮಣಿ ಗಲಿಬಿಲಿಗೀಡಾದಳು. ಗೋಪಾಲ, ಹೇಳಿದರೆ ದೋಷವಿಲ್ಲವೇ ಎಂದು ಆತಂಕಪಟ್ಟು ಕೇಳಿದಳು. ಏನು ದೋಷವಿಲ್ಲ, ನಿಶ್ಶಂಕೆಯಿಂದ ಹೇಳು, ನಿನ್ನಿಚ್ಛೆ ಎಂದ ಆಕೆ ತನ್ನ ಹೃದಯನಾಥನ ವಿಷಯವಾಗಿ ಹೇಳಲು ಬಾಯ್ದೆರೆದಳು. ಒಡನೆಯೇ ಭಾವ ಉಕ್ಕಿತು, ಗಂಟಲು ಬಿಗಿದು ಬಂತು, ಕಪೋಲದ ಮೇಲೆ ಕಣ್ಣೀರಿನ ಮಣಿಗಳು ಉದುರಿದವು. ಬಲವಂತದಿಂದ ತನ್ನನ್ನು ನಿಯಂತ್ರಿಸಿಕೊಳ್ಳುತ್ತಾ ಮುದುಕಿ ಗೋಪಾಲ ತನ್ನೆದೆಯ ಮೇಲೆ ಹತ್ತಿ ಹೆಗಲ ಮೇಲೆ ತಲೆಯಿಟ್ಟು ಕಾಮಾರಹಾಟಿಯಿಂದ ದಕ್ಷಿಣೇಶ್ವರದವರೆಗೂ ಬಂದದ್ದು, ಆತನ ಸ್ವಚ್ಛವಾದ ಕೆಂಪು ಪಾದಗಳು ತನ್ನೆದೆಯ ಮೇಲೆ ಜೋಲಾಡುತ್ತಿದ್ದುದು, ತಾನು ಅವನ್ನು ಸ್ಪಷ್ಟವಾಗಿ ಕಂಡದ್ದು, ಅವನು ಮತ್ತೆ ಮತ್ತೆ ಶ್ರೀರಾಮಕೃಷ್ಣರ ಶರೀರವನ್ನು ಪ್ರವೇಶಿಸುತ್ತಾ ಪುನಃ ಹೊರಗೆ ಬರುತ್ತಾ ತನ್ನ ಮಡಿಲೇರಿದ್ದು, ಮಲಗುವಾಗ ತಲೆಗೆ ದಿಂಬಿಲ್ಲದ್ದಕ್ಕೆ ತಕರಾರು ಮಾಡಿದ್ದು, ಅಡಿಗೆಗಾಗಿ ಸೌದೆ ಕೊಡಿಸಿದ್ದು, ತಿಂಡಿ ಬೇಕೆಂದು ತಂಟೆ ಮಾಡಿದ್ದು, ಇವೆಲ್ಲವನ್ನೂ ವಿಸ್ತಾರವಾಗಿ ಹೇಳಿದಳು. ಹೇಳುತ್ತಾ ಹೇಳುತ್ತಾ ಭಾವ ಪರವಶಳಾಗಿ ಗೋಪಾಲರೂಪಿ ಪರಮಾತ್ಮನನ್ನು ಪುನಃ ದರ್ಶನ ಮಾಡಿದಳು. ಅವಳ ಮಾತುಗಳನ್ನಾಲಿಸುತ್ತಾ ಅವಳ ದಿವ್ಯ ಭಾವಾವಸ್ಥೆಯನ್ನು ಕಾಣುತ್ತಾ ತರುಣ ನರೇಂದ್ರ ಸಂಪೂರ್ಣ ಕರಗಿ ಹೋದ. ಆಕೆಯ ಅನುಭವಗಳ ಸತ್ಯತೆ ಅವನಿಗೆ ಸೂರ್ಯ ಸ್ಪಷ್ಟವಾಗಿ ಗೋಚರಿಸಿತು. ಅದು ಅವನೊಳಗಿನ ಪ್ರೇಮ ಭಕ್ತಿಗಳ ಗುಪ್ತ ಚಿಲುಮೆಯನ್ನು ಚಿಮ್ಮಿಸಿತು. ಕಂಗಳಿಂದ ಅಪ್ರಯತ್ನವಾಗಿ ಕಂಬನಿ ಹರಿಯಿತು. ಬಾಹ್ಯನೋಟಕ್ಕೆ ನರೇಂದ್ರ ಕಠೋರ ವಿಚಾರವಾದಿ, ಜ್ಞಾನ ಮಾರ್ಗಾವಲಂಬಿ. ಆದರೆ ಆತನ ಆಂತರ್ಯದಲ್ಲಿ ತುಂಬಿದ ಮೃದು ಮಧುರ ಭಕ್ತಿ ನವನೀತಕ್ಕೆ ಅದೊಂದು ಹೊರ ಕವಚವಷ್ಟೆ. ಮುದುಕಿ ತನ್ನ ಅನುಭವಗಳನ್ನು ಬಣ್ಣಿಸುತ್ತಾ ಮತ್ತೆ ಮತ್ತೆ ದೈನ್ಯದಿಂದ ಕೇಳಿದಳು, ಅಪ್ಪ, ನೀನು ಪಂಡಿತ, ಬುದ್ಧಿವಂತ, ನಾನಾದರೋ ಗೊಡ್ಡು ಮುದುಕಿ, ಒಂದೂ ತಿಳಿಯದವಳು. ನನಗೇನೋ ಇಂಥ ಅನುಭವಗಳೆಲ್ಲ ಆದವು. ಮಗು, ಅವೆಲ್ಲವೂ ಸತ್ಯವೋ ಅಥವಾ ಕೇವಲ ಭ್ರಾಂತಿಯೋ ಅಂತ ನೀನೇ ಹೇಳಪ್ಪ. ಅವಳ ಮಾತಿಗೆ ನರೇಂದ್ರ ನಿಶ್ಶಂಕೆಯಿಂದ ದೃಢ ಸ್ವರದಲ್ಲಿ ಉತ್ತರಿಸಿದ, ತಾಯಿ, ನೀನು ಕಂಡಿದ್ದೆಲ್ಲವೂ ಸತ್ಯ, ಸಂಶಯವೇ ಇಲ್ಲ. ಜಯರಾಮಕೃಷ್ಣ.